Adhya ನ್ಯೂಸ್ಗೆ ಸ್ವಾಗತ. ಶ್ವೇತಾ ರಜನೀಶ್. ಚನ್ನಗಿರಿ ತಾಲೂಕಿನ ಕಗತೂರು ರಸ್ತೆಯಲ್ಲಿ ಚನ್ನಗಿರಿ ಟಿಎಪಿಎಂಎಸ್ ವತಿಯಿಂದ ನೂತನವಾಗಿ ನಿರ್ಮಾಣ ಮಾಡಲಾಗುತ್ತಿರುವ ಕಟ್ಟಡವು ಆರ್ಸಿಸಿ ನಿರ್ಮಾಣದ ಸಂದರ್ಭದಲ್ಲಿ ದಿಢೀರನೆ ಕುಸಿದು ಬಿದ್ದಿದ್ದು, ಕಟ್ಟಡದ ಆರ್ಸಿಸಿ ಕಾಮಗಾರಿ ನಿರ್ವಹಿಸುತ್ತಿದ್ದ ಇಬ್ಬರು ಕಾರ್ಮಿಕರಿಗೆ ತೀವ್ರವಾದ ಗಾಯಗಳಾದ ಪ್ರಕರಣ ನಡೆದಿದೆ. ಈ ಕಟ್ಟಡವು ಚನ್ನಗಿರಿಯ ಟಿಎಪಿಎಂಎಸ್ ಸಂಸ್ಥೆಗೆ ಸೇರಿದ ಕಟ್ಟಡವಾಗಿದ್ದು, ಬುಧವಾರ ಬೆಳಗ್ಗೆ ಆರ್ಸಿಸಿ ಪ್ರಾರಂಭವಾಗಿತ್ತು. ಆರ್ಸಿಸಿ ಕಾಂಕ್ರೀಟ್ ಪೂರ್ಣಗೊಳ್ಳುವ ವೇಳೆ ಕೊನೆ ಹಂತದಲ್ಲಿ ಕಟ್ಟಡ ಕುಸಿದು ಬಿದ್ದಿದ್ದು, ಇಬ್ಬರು ಕಾರ್ಮಿಕರನ್ನು ಆಸ್ಪತ್ರೆಗೆ ದಾಖಲಿಸಲಾಗಿದೆ.
ಏನು ಆರ್ ಸಿ ಸಿ ಹಾಕ್ತಿದ್ರಾ?
ಈ ಕಟ್ಟಡದ ಬಳಿ ನಡೆದ ದುರ್ಘಟನೆಯನ್ನು ವೀಕ್ಷಿಸಲು
ಮೇಲೆ ಮಿಷಿನ್ ಐತೆ.
ಹಾಕ್ಯಾರ ಅದು.
ನೂರಾರು ಜನರು ಆಗಮಿಸಿದ್ದರು. ವರದಿ ಸತೀಶ್ ಪವರ್, ಚನ್ನಗಿರಿ.
ಐತಲ್ಲ, ಹಾಕ್ಯಾರಲ್ಲ.
ಸರಿಯಾಗಿ ಹೊಡೆದಿಲ್ಲ ನಾಲ.
ಹಾ, ಇಲ್ಲ ಅಣ್ಣ, ಸರಿಯಾಗಿ ಬಿಟ್ಟು ಹಾಕಿಲ್ಲ ಅದು.
ಅಲ್ಲ, ಇದೇನೋ ಪಿಲ್ಲರ್ ಇಲ್ಲ ಕೊಟ್ಟಿದ್ದಾನ ಕೆಳಗಿನಿಂದ ಪಿಲ್ಲರ್.
ಇಲ್ಲ, ಇಲ್ಲಿ ಎಲ್ಲೈತ್ರಿ? ಆ ಕಡೆ ಒಂದು ಈ ಕಡೆ ಒಂದು ಹಾಕ್ಯಾರ ಅವ್ರು.
ಏನು ಆರ್ ಸಿ ಸಿ ಹಾಕ್ತಿದ್ರಾ? ಮೇಲೆ ಮಿಷಿನ್ ಐತೆ.
ಹಾಕ್ಯಾರ ಅದು ಕಾಂಕ್ರೀಟ್. ಐತಲ್ಲ, ಹಾಕ್ಯಾರಲ್ಲ.
ಸರಿಯಾಗಿ ಹೊಡೆದಿಲ್ಲ ನಾಲ.
ಹಾ, ಇಲ್ಲ ಅಣ್ಣ, ಸರಿಯಾಗಿ ಬಿಟ್ಟು ಹಾಕಿಲ್ಲ ಅದು.
ಅಲ್ಲ, ಇದೇನೋ ಪಿಲ್ಲರ್ ಇಲ್ಲ ಕೊಟ್ಟಿದ್ದಾನ ಕೆಳಗಿನಿಂದ ಪಿಲ್ಲರ್.
ಇಲ್ಲ, ಇಲ್ಲಿ ಎಲ್ಲೈತ್ರಿ? ಆ ಕಡೆ ಒಂದು ಈ ಕಡೆ ಒಂದು ಹಾಕ್ಯಾರ ಅವ್ರು.